ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಸಂಜೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಏನು ಹಲಸಿನ ಹಣ್ಣು ಇಟ್ಕೊಂಡು ನಿಂತಿದ್ದೀನಿ ಅಂತ ಅನ್ಕೋಬೇಡಿ. ಹಲಸಿನ ಹಣ್ಣು ಮನೆಯಲ್ಲಿ ಆದದ್ದು. ಇದರಿಂದ ಈಗ ನಾನು ತಿಂಡಿನ ರೆಡಿ ಮಾಡ್ಕೊಳ್ತೀನಿ. ಅಂದ್ರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ಹೀಗೆ ಸ್ನಾಕ್ಸಿಗೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನ ಪ್ರಿಪೇರ್ ಮಾಡ್ತೀನಿ. ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಹಲಸಿನ ಹಣ್ಣನ್ನ ಕಟ್ ಮಾಡಕ್ಕೆ ಹಸ್ಬೆಂಡ್ ಬರ್ತಾರೆ ಅಂತ ಹೇಳಿದ್ರು, ಬಟ್ ಅವ್ರು ಬರೋದು ಕಾಣ್ಲಿಲ್ಲ. ಹಾಗಾಗಿ ನಾನೇ ಕೂತ್ಕೊಂಡು ಕಟ್ ಮಾಡಿ ಆ ಬಿಡಿಸಿ ಸಪ್ರೇಟ್ ಆಗಿ ತೆಗೆದಿಟ್ಕೊಂಡಿದ್ದೀನಿ. ಇದನ್ನೀಗ ನಾವು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡು ಒಂದು ಬೌಲ್ಗೆ ಸಪ್ರೇಟ್ ಆಗಿ ತೆಗೆದಿಟ್ಕೊಳ್ಳೋಣ. ಅದಾದ್ಮೇಲೆ ನಾನು ಬೆಲ್ಲವನ್ನು ಕೂಡ ಎರಡು ಅಚ್ಚಷ್ಟು ಸಣ್ಣದಾಗಿ ಕಟ್ ಮಾಡಿ ತೆಗೆದು ಇಟ್ಕೊಂಡಿದ್ದೀನಿ, ನೋಡ್ಬೋದು. ನೆಕ್ಸ್ಟ್ ಆ ಕುಸ್ಲಕ್ಕಿ ಮತ್ತು ಬೆಳ್ತಿಗೆ ಅಕ್ಕಿ ಎರಡು ಅಕ್ಕಿಯನ್ನ ನಾನು ನೆನೆಸಿಟ್ಟಿದ್ದೆ ಬೆಳಗ್ಗೆನೆ.
ಇನ್ನು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ನಾನು ಕಲ್ಲನ್ನೆಲ್ಲ ನೀಟಾಗಿ ತೊಳೆದು ತೆಗೆದಿಟ್ಕೊಂಡಿದ್ದೆ.
ಈಗ ಇದಕ್ಕೆ ಅಕ್ಕಿಯನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸಿ ರುಬ್ಲಿಕ್ಕೆ ಬಿಡ್ತೀನಿ. ಕುಸ್ಲಕ್ಕಿಯನ್ನ ಫಸ್ಟ್ ಹಾಕೊಂಡು ಅದಾಗಿ ಒಂದ್ ಎರಡು ನಿಮಿಷ ಆದ್ಮೇಲೆ ನಾವು ಬೆಳ್ತಿಗೆ ಅಕ್ಕಿಯನ್ನ ಸೇರಿಸಿ ಒಂದ್ ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡ್ಲಿಕ್ಕೆ ಬಿಡ್ಬೇಕು. ಅಂದ್ರೆ ಒಂದ್ ಐದರಿಂದ ಹತ್ತು ನಿಮಿಷ ಗ್ರೈಂಡ್ ಮಾಡ್ಲಿಕ್ಕೆ ಬಿಡಿ. ನೀರನ್ನ ಮಾತ್ರ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ಳಿ, ಯಾಕೆಂದ್ರೆ ನಾವು ಬೆಲ್ಲ ಹಾಕಿದ್ಮೇಲೆ ಆ ಅದು ತುಂಬಾ ತೆಳುವಾಗುತ್ತೆ. ಹಾಗಾಗಿ ನಾನು ಇಲ್ಲಿ ಒಂದೆರಡು ಮೆಣಸಿನ ಕಾಳು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದ್ ಐದ್ ನಿಮಿಷ ಆದ್ಮೇಲೆ ನಾನು ಹಲಸಿನ ಹಣ್ಣನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಲಸಿನ ಹಣ್ಣನ್ನ ಸೇರಿಸಿ ಒಂದ್ ಎರಡ್ ನಿಮಿಷ ಕೂಡ ಬಿಡ್ಬೇಕು. ಅದಾದ್ಮೇಲೆ ನಾವು ಪುನಃ ಬೆಲ್ಲವನ್ನ ಸೇರಿಸ್ಕೊಳ್ಬೋದು. ನೋಡಿ, ನೀವೆಷ್ಟು ಗಟ್ಟಿ ಇದೆ ಹಿಟ್ಟು ಅಂತೇಳಿ. ಬೆಲ್ಲವನ್ನ ಹಾಕಿ ಒಂದ್ ಐದ್ ನಿಮಿಷ ಬಿಟ್ರೆ ಅದು ತುಂಬಾನೇ ತೆಳು ಆಗುತ್ತೆ. ಲಾಸ್ಟಿಗೆ ಅದು ಸರಿಯಾದ ಹದಕ್ಕೆ ಹಿಟ್ಟು ರೆಡಿ ಆಗುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವು ಗ್ರೈಂಡ್ ಮಾಡ್ಲಿಕ್ಕೆ ಬಿಡೋಣ. ನೋಡಿ ಈಗ ಯಾವ ರೀತಿ ಆಗಿದೆ ಅಂತ ಹೇಳಿ. ಕೊನೆಯಲ್ಲಿ ನಾನಿಲ್ಲಿ ತೆಂಗಿನಕಾಯಿ ತುರಿಯನ್ನ ಸೇರಿಸ್ತೇನೆ. ಒಂದು ತೆಂಗಿನಕಾಯಿ ತುರಿಯನ್ನ ನಾನು ತಗೊಂಡಿದ್ದೀನಿ. ಎಲ್ಲವನ್ನು ಸೇರಿಸಿ ಗ್ರೈಂಡ್ ಮಾಡೋಣ. ಒಂದು ಐದ್ ನಿಮಿಷ ಗ್ರೈಂಡ್ ಆದ್ರೆ ಸಾಕು. ತುಂಬೊತ್ತು ಆ ನೈಸ್ ಮಾಡೋದು ಬೇಡ, ಸ್ವಲ್ಪ ತರಿ ತರಿಯಾಗಿದೆ, ಚೆನ್ನಾಗಿರುತ್ತೆ ತಿನ್ಲಿಕ್ಕೆ ಕೂಡ. ಹಾಗಾಗಿ ನೋಡಿ, ಹಿಟ್ಟು ಕೂಡ ಸರಿಯಾದ ಹದಕ್ಕೆ ರೆಡಿ ಆಗಿದೆ. ಈಗ ನಾವು ಸಪ್ರೇಟ್ ಆಗಿ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಬೋದು.
ಈಗ ಈ ಹಿಟ್ಟನ್ನು ನಾವು ಎಲೆಯಲ್ಲಿ ಹಾಕಿ ಫೋಲ್ಡ್ ಮಾಡಿ ಇಡ್ಲಿ ಪಾತ್ರೆಯಲ್ಲಿ ಒಂದು ಇಪ್ಪತ್ತು ನಿಮಿಷ ಬೇಯಿಸಿದರೆ ಹಲಸಿನ ಹಣ್ಣಿನ ಪತೊಳಿ ಅಥವಾ ಗಟ್ಟಿ ರೆಡಿಯಾಗುತ್ತೆ.
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome to our channel. ಇವತ್ತು ಸಂಡೇ, ನಿನ್ನೆನೆ ನಾವು ಚರ್ಚಿಗೆ ಹೋಗಿ ಬಂದಿದ್ವಿ. ಹಾಗಾಗಿ ಇನ್ನು ಮಕ್ಕಳು ಮಲಗಿದ್ದಾರೆ, ಎದ್ದಿಲ್ಲ. ನಾನೀಗ ಡಿಟಾಕ್ಸ್ ನ ಕುಡಿದು ಒಂದು ಹಾಫ್ ಅನ್ ಅವರ್ ಬಿಟ್ಟು ಮತ್ತೆ ಬ್ರೇಕ್ಫಾಸ್ಟ್ ನ ಮಾಡ್ಕೊಳ್ತೀನಿ. ನೋಡೋಣ, ಮಕ್ಳು ಇದ್ರೆ ಮಕ್ಳ ಜೊತೆ ಬ್ರೇಕ್ಫಾಸ್ಟ್ ಮಾಡ್ಕೊತೀನಿ, ಇಲ್ಲಾಂದ್ರೆ ನಾನು ಒಬ್ಳೇ ಮಾಡ್ಕೊಳ್ತೀನಿ. ಸೊ ನಿನ್ನೆ ನಾನು ಬ್ರೇಕ್ಫಾಸ್ಟ್ಗೆ ಆ ಪತ್ತೋಳೆ ಅಂದ್ರೆ ಹಲಸಿನ ಹಣ್ಣಿನ ತಿಂಡಿ ಮಾಡ್ತೀನಿ ಅಂತ ನಿಮ್ಗೆ ಹೇಳಿದ್ದೆ. ಅದನ್ನ ಮಾಡಿಟ್ಟಿದ್ದೆ. ಇವಾಗ ಹೇಗಾಗಿದೆ ಅಂತ ಹೇಳಿ ನಿಮ್ಗೆ ನಾನು ತೋರಿಸ್ತೀನಿ. ಪತೋಳಿ ತುಂಬಾನೇ ಚೆನ್ನಾಗಿ ರೆಡಿಯಾಗಿದೆ. ಇದನ್ನೀಗ ಎಲೆ ಎಲ್ಲ ಬಿಡಿಸಿ ನಮ್ಗೆ ಬೇಕಾದ ಆಕೃತಿಗೆ ನಾವು ಕಟ್ ಮಾಡ್ಕೊಂಡ್ರೆ ಆಯ್ತು. ನಾನಿಲ್ಲಿ ಸಣ್ಣ ಸಣ್ಣದಾಗಿ ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ತೀನಿ. ಮಕ್ಳು ಕೂಡ ಎದ್ದಿದ್ದಾರೆ, ಹಾಗಾಗಿ ಒಳ್ಳೇದಾಯ್ತು, ಇಬ್ರು ಒಂದೇ ಟೈಮಲ್ಲಿ ಎದ್ದಿರೋದ್ರಿಂದ. ಸಣ್ಣದಾಗಿ ಕಟ್ ಮಾಡ್ಕೊಂಡು ನಾನು ಮಕ್ಕಳಿಗೆ ಹಾಲು ಹಾಗೆ ನನಗೆ ಟೀಯನ್ನ ರೆಡಿ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ನ ಮಾಡ್ಕೊಳ್ತೀವಿ.
ಬ್ರೇಕ್ಫಾಸ್ಟ್ ಆದ್ಮೇಲೆ ಇನ್ನು ಮಧ್ಯಾಹ್ನ ಅಡಿಗೆಗೆ ಆಲ್ರೆಡಿ ತಯಾರು ಮಾಡ್ಕೊಂಡು ಆಗಿದೆ. ನೆಕ್ಸ್ಟ್ ಡಿ ಮಾರ್ಟ್ಗೆ ಹೋಗ್ಬೇಕನ್ನೋ ಪ್ಲಾನ್ ಹಾಕೊಂಡಿದೀವಿ, ನೋಡ್ಬೇಕು. ಆ, ಈಗಲೇ ಹೋಗೋದಿಲ್ಲ, ಸ್ವಲ್ಪ ಈಗ ಬಿಸಿಲೆಲ್ಲ ಬಿಸಿಲಲ್ಲಿ ಹೋಗ್ಲಿಕ್ಕಾಗಲ್ಲ. ಮಧ್ಯಾಹ್ನ ನಾವು ಊಟ ಎಲ್ಲ ಮುಗಿಸಿ ಮತ್ತೆ ಹೊರಡುತ್ತೇವೆ. ಹೊರಟ ನಂತರ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಡಿ ಮಾರ್ಟ್ಗೆ ಹೊರಟು ಹೋಗ್ತಾ ಇದೀವಿ. ಬಸ್ಸಲ್ಲಿ ಹೋದ ನಂತರ ಪುನಃ ರಿಕ್ಷಾದಲ್ಲಿ ಹೋಗ್ಬೇಕು. ರಿಕ್ಷಾದಲ್ಲಿ ಹೋಗಿ ನಿಂತು ನೋಡಿ ನಾವು ಡಿ ಮಾರ್ಟ್ ತಲುಪಿದ್ವಿ. ಸಂಡೇ ಇರೋದ್ರಿಂದ ಫುಲ್ ರಶ್ ಕೂಡ ಇದೆ. ನೋಡೋಣ ಒಳಗೆ. ಆ ಒಳಗೆ ಹೋಗಿದ ನಂತರ ಮಕ್ಕಳು ಕಣ್ಣಿಗೆ ಬಿದ್ದಿದೆ ಫಸ್ಟ್ ಚಾಕ್ಲೇಟ್ಸ್. ಅದೇ ಆದ್ಮೇಲೆ ಗ್ರಾಸರಿ ಐಟಮ್ಸ್ ಕೂಡ ಇದೆ. ಫಸ್ಟ್ ಚಾಕ್ಲೇಟ್ ನ ಪರ್ಚೇಸ್ ಮಾಡಿದ್ರು. ಅದಾದ್ಮೇಲೆ ನಾನು ಕ್ಲಿಪ್ಸ್ ರಿಬ್ಬನ್ಸ್ ಕೂಡ ಬೇಕಾಗಿತ್ತು ನೋಡಿ, ಆ ಬೇಕಾಗಿದ್ದನ್ನ ಸೆಲೆಕ್ಟ್ ಮಾಡ್ಕೊಂಡು ತಗೊಂಡ್ ಬಂದ್ವಿ. ಶಾಪಿಂಗ್ ಎಲ್ಲ ಮುಗಿಸಿ ಹೊರಗಡೆ ಈಗ ಬಿಲ್ಲಿಂಗ್ಗೆ ನಿಂತಿದ್ವಿ. ಬಿಲ್ಲಿಂಗ್ ಮಾಡ್ಕೊಂಡು ಅದಾದ್ಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಅಂದ್ರೆ ತುಂಬಾ ಹೊತ್ತು ಶಾಪಿಂಗ್ ಮಾಡಿದ್ರಿಂದ ಆ ಮಕ್ಳಿಗೆ ಹೊಟ್ಟೆ ಕೂಡ ಹಸ್ತಿರುತ್ತೆ ಅಂತೇಳಿ ನಾವು ಸ್ವಲ್ಪ ಪಾನಿಪುರಿನ ತಿಂದು ಮನೆಗೆ ಹೊರಟು ಬಂದ್ವಿ.
ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಡಿಮಾರ್ಟ್ ಹೋಗಿ ಬಂದ್ವಿ. ಈಗಾಗಲೇ ಟೈಮ್ ಏಳುವರೆ ಆಗಿದೆ. ಫುಲ್ ಸುಸ್ತಾಗಿ ಹೋಗಿದೆ. ಬಿಸಿಲಿಗೆ ಓಡಾಡಲಿಕ್ಕೆ ತುಂಬಾನೇ ಕಷ್ಟ ಉಂಟು. ಯಾಕೆ ಹಾಗೆ ಈಗ ಡಿಮಾರ್ಟ್ ಇಂದ ಏನೇನ್ ತಂದೆ ಅಂತ ಹೇಳಿ ನಾನ್ ನಿಮ್ಗೆ ತೋರಿಸ್ತೀನಿ. ಫಸ್ಟ್ ವಾಲಿಬಾಲ್ ನ ಪರ್ಚೇಸ್ ಮಾಡಿದಾಳೆ ಮಗಳು. ಏನಕ್ಕೆ ಅಂತ ಹೇಳಿದ್ರೆ ತುಂಬಾ ದಿನದಿಂದ ಕೇಳ್ತಾ ಇದ್ಲು ಆನ್ಲೈನ್ ಅಲ್ಲಿ ಬುಕ್ ಮಾಡೋಣ ಅಂತ ಹೇಳಿ. ಬಟ್ ನಾನು ಹೇಳಿದ್ದೆ ಎಕ್ಸಾಮ್ ಎಲ್ಲ ಆದ್ಮೇಲೆ ತಗೊಳ್ಳೋಣ ಅಂತ ಹೇಳಿ. ಬಟ್ ಅಲ್ಲಿ ನೋಡಿದ ತಕ್ಷಣ ಅವಳು ವಾಲಿಬಾಲ್ ನ ತಗೊಂಡಿದ್ದಾಳೆ ನೋಡಿ. ಇನ್ನೊಬ್ಳು ಆ ಶಟಲ್ ಬ್ಯಾಟ್ ನ ತಗೊಂಡಿದ್ದಾಳೆ. ಸೋಪ್ ಎಲ್ಲ ಬೇಕಿತ್ತು ಫ್ರೆಂಡ್ಸ್, ಹಂಗಾಗಿ ಪರ್ಚೇಸ್ ಮಾಡಿದೆ ನೋಡಿ. ಇದು ಕ್ಲಿಪ್, ನಾವು ಪ್ಯಾಕೆಟ್ ಏನಾದ್ರು ಅರ್ಧ ಖಾಲಿ ಆದ್ರೆ ಈ ಕ್ಲಿಪ್ ನ ಯೂಸ್ ಮಾಡ್ಕೊಂಡು ಲಾಕ್ ಮಾಡ್ಕೊಳ್ಬಹುದು. ಹಾಗೆ ಕಂಫರ್ಟ್ ನಮ್ಗೆ ಈಗ ನಾರ್ಮಲ್ ಶಾಪ್ ಅಲ್ಲಿ ಹೋದ್ರೆ ಟೂ ತರ್ಟಿ ಫೈವ್ ಸಮಥಿಂಗ್ ಏನೋ ಇದೆ. ನನಗೆ ಇದು ಒನ್ ಏಯ್ಟಿ ಫೈವ್ ಅಲ್ಲಿ ಸಿಕ್ಕಿದ್ದು, ಹಾಗಾಗಿ ಇದ್ರನ್ನ ನಾನು ತಗೊಂಡಿದ್ದೀನಿ. ಏರ್ ಬ್ಯಾಂಡ್ ನ ತಗೊಂಡಿದ್ದಾರೆ, ತುಂಬಾನೇ ಕ್ಯೂಟ್ ಕ್ಯೂಟ್ ಆಗಿ ಚೆನ್ನಾಗಿದೆ ಯೂನಿಕಾರ್ನ್ ಕಲರ್ಸ್ ಅಲ್ಲಿ. ಹಾಗೆ ಅದಾದ್ಮೇಲೆ ನೋಡಿ ಏರ್ ಬ್ಯಾಂಡ್ಸ್ ಮತ್ತೆ ಕ್ಲಿಪ್ಸ್ ನ ತಗೊಂಡಿದ್ದಾರೆ. ಕ್ಲಿಪ್ ಕೂಡ ತುಂಬಾನೇ ಕ್ಯೂಟ್ ಆಗಿ ಚೆನ್ನಾಗಿದೆ, ಕಲರ್ಸ್ ಕೂಡ ಇದನ್ನ ತಗೊಂಡಿದ್ದಾರೆ. ಇದು ನನಗೆ ಅಂತ ನಾನು ತಗೊಂಡಿದ್ದು ಕ್ಲಿಪ್ಸ್ ಅದೆಲ್ಲ. ಆದ್ಮೇಲೆ ನೋಡಿ ಇದು ಸಣ್ಣದಾಗಿ ಪೌಚ್ ತುಂಬಾನೇ ಚೆನ್ನಾಗಿದೆ, ಕ್ಯೂಟ್ ಆಗಿ ನನ್ನ ಮಗಳು ತಗೊಂಡಿದ್ದಾಳೆ. ಹಾಗೆ ಇದೊಂದು ಪೌಚ್ ಅನ್ನ ನಾನ್ ತಗೊಂಡಿದ್ದೀನಿ, ನನ್ನ ಮೇಕಪ್ ಕಿಟ್ಗೆ ಬೇಕು ಅಂತ ಹೇಳಿ. ನಂದು ಒಂದಿತ್ತು ಓಲ್ಡ್, ಬಟ್ ಹಾಳಾಗಿದೆ, ಹಾಗಾಗಿ ಇದು ಕಲರ್ಫುಲ್ ಆಗಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿ ಇದನ್ನೊಂದನ್ನ ಪರ್ಚೇಸ್ ಮಾಡಿದೀನಿ. ಅದಾದ್ಮೇಲೆ ಮಗಳು ಒಂದ್ ಟಿ ಶರ್ಟ್ ಕೂಡ, ಟಿ ಶರ್ಟ್ ಅಲ್ಲ, ಒಂದ್ ಶರ್ಟ್ ನ ತಗೊಂಡಿದ್ದಾಳೆ, ಚೆನ್ನಾಗಿದೆ. White and black white and black ತಗೊಂಡಿದ್ದಾಳೆ, ಇದೊಂದು ತಗೊಂಡಿದ್ದಾಳೆ. ಅದಾದ್ಮೇಲೆ ಇನ್ನೊಂದ್ ಪೇರು ಡ್ರೆಸ್ ನ ತಗೊಂಡಿದ್ದಾಳೆ ಮನೆ ಹತ್ರ ಯೂಸ್ ಮಾಡ್ಲಿಕ್ಕೆ ಅಂತ ಹೇಳಿ. ಹಾಗೆ ನಾನ್ ಕೂಡ ಮನೆ ಹತ್ರ ಹಾಕ್ಲಿಕ್ಕೆ ಅಂತ ಹೇಳಿ ಒಂದು ಸ್ಯಾಂಡಲ್ ನ ತಗೊಂಡೆ. ಈ ಶಾಪಲ್ಲಿ ಪರ್ಚೇಸ್ ಮಾಡೋದಾದ್ರೆ ತ್ರೀ ಹಂಡ್ರೆಡ್ ಇದೆ, ನನಗೆ ಇದು ಟೂ ಹಂಡ್ರೆಡ್ ಗೆ ಸಿಕ್ಕಿದೆ. ಹಾಗಾಗಿ ಹಾಗೆ ಒಂದು ಗ್ರೀನ್ ಟೀ ತಗೊಂಡಿದ್ದಾಳೆ. ಇದಾದ್ಮೇಲೆ ಇನ್ನೊಬ್ಳು ಚಾಕ್ಲೇಟ್ ಮೌಲ್ಡ್ ನ ತಗೊಂಡಿದ್ದಾಳೆ. ಅವಳು ಚಾಕ್ಲೇಟ್ ಮಾಡ್ತಾಳಂತೆ, ಅವಳು ಮಾಡುವಾಗ ಆ ರೆಸಿಪಿನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಇಬ್ರು ಕೂಡ ಚಾಕ್ಲೇಟ್, ಫಸ್ಟ್ ಚಾಕ್ಲೇಟ್ಗೆನೆ ಎಲ್ಲ ಕಣ್ಣಾಕಿದ್ದಾಳೆ ನೋಡಿ, ಚಾಕ್ಲೇಟ್ ನ ತಗೊಂಡ್ ಬಂದಿದ್ದಾರೆ ಒಂದ್ ಪ್ಯಾಕೆಟ್ ಫುಲ್.
ನೆಕ್ಸ್ಟ್ ಇನ್ನು ನಾನು ಅಡುಗೆ ಮನೆಗೆ ಅಂತ ಹೇಳಿ ಇದೊಂದೆರಡು ಪಾತ್ರೆಗಳು ಬೇಕಿತ್ತು ಸಣ್ಣ ಸಣ್ಣದು, ಇದೆರಡನ್ನ ತಗೊಂಡಿದ್ದೀನಿ. ಹಾಗೆ ಜೊತೆಗೆ ಪ್ಲೇಟ್ಸ್ ಕೂಡ ಅದ್ರ ಜೊತೆಗೆ ತಗೊಂಡ್ ಬಂದಿದ್ದೀನಿ. ಇಷ್ಟು ಇವತ್ತು ಶಾಪಿಂಗ್ ಮಾಡ್ಕೊಂಡ್ ಬಂದೆ. ಫ್ರೆಂಡ್ಸ್, ನಾನೀಗ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರು ಹೊಸದಾಗಿ ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ನ subscribe ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಈಗಾಗಲೇ ಯಾರ್ಯಾರು subscribe ಮಾಡಿದ್ರೆ ನಿಮ್ಗೆಲ್ಲರಿಗೂ ತುಂಬಾ thanks. ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ಕಾಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ friends. Thank you for watching. Bye bye, good night.